Kannada Bigg Boss season twelve ವಾದ ವಿವಾದಗಳಿಂದ ಬಲು ಜೋರಾಗಿ ನಡೀತಾ ಇದೆ. ಇದರ ನಡುವೆ ಟಾಪ್ ಫೈವ್ ಸ್ಪರ್ಧಿಗಳು ಯಾರು ಅನ್ನೋದು ಈಗಾಗಲೇ ಡಿಸೈಡ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಫಿನಾಲೆಗೆ ಹೋಗುವ ಸ್ಪರ್ಧಿಗಳು ಯಾರು ಅನ್ನೋದನ್ನ ಹೇಳ್ತೀವಿ ನೋಡಿ. ಬಿಗ್ ಬಾಸ್ ಕನ್ನಡದಲ್ಲಿ ದಿನದಿಂದ ದಿನಕ್ಕೆ ರೋಚಕ ತಿರುವುಗಳು ಪಡೆದುಕೊಳ್ತಾ ಇದೆ. ಈಗಾಗಲೇ ಸ್ಪರ್ಧಿಗಳ ನಡುವೆ ಪೈಪೋಟಿ ಕೂಡ ನಡೀತಾ ಇದೆ. ಇನ್ನು ಬಿಗ್ ಬಾಸ್ ಫಿನಾಲೆಗೆ ತಿಂಗಳುಗಳು ಬಾಕಿ ಇರುವಾಗಲೇ ಇದೀಗ ಟಾಪ್ ಫೈವ್ ಫಿನಾಲೆ ಸ್ಪರ್ಧಿಗಳನ್ನ ಈಗಾಗಲೇ ಡಿಸೈಡ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಕೊನೆಯ ವಾರ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಬಂದಿದ್ದಾರೆ. ಇದೀಗ ಆರು ಜನ ನಾಮಿನೇಟ್ ಆಗಿದ್ದು, ಅವರಲ್ಲಿ ಒಬ್ಬರನ್ನ ಸೇವ್ ಮಾಡಿ ಉಳಿಸುವ ಟಾಸ್ಕ್ ನಡೀತಾ ಇದೆ. ಇನ್ನು ನಾಮಿನೇಷನ್ನಿಂದ ಸೇವ್ ಆಗುವ ಬಗ್ಗೆ ರಕ್ಷಿತಾ ಮತ್ತು ರಾಶಿಕಾ ನಡುವೆ ಭಾರಿ ಜಗಳ ಕೂಡ ನಡೀತಾ ಇದೆ. ಒಂದೂವರೆ ತಿಂಗಳಿಂದ ಬಿಗ್ ಬಾಸ್ ನೋಡಿಕೊಂಡು ಬರುತ್ತಿರುವ ವೀಕ್ಷಕರು ಈಗಾಗಲೇ ಟಾಪ್ ಫೈವ್ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ದಾರೆ. ಅವರ ಆಯ್ಕೆ ಪ್ರಕಾರ ಫಿನಾಲೆ ತಲುಪುವ ಸ್ಪರ್ಧಿಗಳು ಎಂದರೆ Gilli, kavya, Rakshita, Raghu ಮತ್ತು ಧನುಷ್ ಎನ್ನಲಾಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಬಂದ kavya ಮತ್ತು Gilli ಆರಂಭದಿಂದಲೇ ಜನರ ಫೇವರೇಟ್ ಆಗಿದ್ದಾರೆ. ಅವರಿಬ್ಬರ ಆಟ, ವ್ಯಕ್ತಿತ್ವ, ಗಿಲ್ಲಿಯ ಕಾಮಿಡಿ ಟೈಮಿಂಗ್ಸ್ ಎಲ್ಲವನ್ನ ಜನರು ಇಷ್ಟಪಟ್ಟಿದ್ದಾರೆ. ಆರಂಭದಿಂದಲೇ Gilli ಮತ್ತು kavya finale ತಲುಪುತ್ತಾರೆ ಎನ್ನುತ್ತಿದ್ದಾರೆ. ಇನ್ನು ರಘು ವೈಲ್ಡ್ ಕಾರ್ಡ್ ಎಂಟ್ರಿ ಆದರೂ ಸಹ ಅವರ ಆಟವನ್ನ ಜನ ಇಷ್ಟಪಟ್ಟಿದ್ದಾರೆ. ಹಾಗಾಗಿ ಸದ್ಯ ಈ ಐದು ಜನರ ಹೆಸರು ಟಾಪ್ ಫೈವ್ ಸ್ಪರ್ಧಿಗಳ ಲಿಸ್ಟ್ನಲ್ಲಿ ಸೇರಿವೆ. ಅಂತಿಮವಾಗಿ ಯಾರು ಫಿನಾಲೆಗೆ ಬರ್ತಾರೆ ಅನ್ನೋದನ್ನ ಜಸ್ಟ್ ವೇಟ್ ಅಂಡ್ ಸಿ.